ಇಷ್ಟು ದಿನ ಫೇಸ್ಬುಕ್ನಲ್ಲಿ ಗೂಗಲ್ನಿಂದ ಅಥವಾ ಶೇರ್ ಚಾಟಿಂದ ಎಲ್ಲೆಲ್ಲಿಂದ ಫೋಟೋಗಳನ್ನ ಸೇವ್ ಮಾಡಿಕೊಂಡು ನೀವು ಫೇಸ್ಬುಕ್ನಲ್ಲಿ ತಂದು ಹಾಕ್ತಾ ಇದ್ರಿ. ಆದರೆ ಇನ್ಮೇಲೆ ಹಾಕೋದು ತುಂಬ ಕಷ್ಟ. ಯಾಕಂದರೆ ಫೇಸ್ಬುಕ್ನಲ್ಲಿ ಒಂದು ಎ ಐ ಫೀಚರ್ನ ಕೂರಿಸಿದ್ದಾರೆ. ಯಾವ ಥರ ಅಂದರೆ, ಯಾರಾದರೂ ಹಾಕಿರೋ ಒಂದು ಫೋಟೋನ ನೀವು ತಂದು ಹಾಕಿದರೆ ನೀವು ಅದು ಡೂಪ್ಲಿಕೇಟು. ಅಂದರೆ ಫಸ್ಟ್ ಯಾರು ಆ ಫೋಟೋನ ಹಾಕಿರ್ತಾರೆ ಅವರೇ ಒರಿಜಿನಲ್. ಆಮೇಲೆ ನೀವು ಸೆಕೆಂಡ್ ಅದು ಸೇವ್ ಮಾಡ್ಕೊಂಡು ತಂದು ಹಾಕಿದ್ರು ಡೂಪ್ಲಿಕೇಟು. ಮತ್ತು ಪ್ರೊಫೆಷ್ನಲ್ ಮೋಡ್ ಪ್ರೊಫೈಲ್ಗಳನ್ನ ಯಾರ್ಯಾರು ಯೂಸ್ ಮಾಡ್ತಾ ಇದ್ರನ್ನ ಅಥವಾ ಮನಿನ ಅರ್ನ್ ಮಾಡಬೇಕಂತ ಇರೋರ್ನ ಕಾಪಿರೈಟ್ ಬರೋದು ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ಆಮೇಲೆ ನಿಮ್ಮ ಮಾನಿಟೈಸೇಷನ್ ಇಶ್ಯೂ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಆಯಿತಾ. ಯಾರಾದರೂ ಬೇರೆಯವ್ರ ಫೋಟೋಗಳಾಗಲಿ ಅಥವಾ ಮ್ಯೂಸಿಕ್ಗಳಾಗಲಿ ಅಥವಾ ವೀಡಿಯೋಗಳಾಗಲಿ ನೀವೇನೋ ಮನಿ ಅರ್ನ್ ಮಾಡ್ಬೇಕಂತಿದ್ರೆ ಫೇಸ್ಬುಕ್ನಿಂದ ಯಾರು ಕೂಡ ಆ ಥರ ಯೂಸ್ ಮಾಡೋಕೆ ಹೋಗಬೇಡಿ, ಆಯಿತಾ. ನಂದು ಕೂಡ ಎರಡು ಫೇಸ್ಬುಕ್ ಅಕೌಂಟ್ಗಳಿದೆ. ಒಂದೇ ಫೋಟೋನ ಬರ್ದಿರೋ ಕವನಗಳನ್ನ ಆ ಪ್ರೊಫೈಲ್ನಲ್ಲಿ ಈ ಪ್ರೊಫೈಲ್ನಲ್ಲೂ ವಾಟರ್ ಮಾರ್ಕ್ ಚೇಂಜ್ ಮಾಡಿ ಹಾಕ್ತಾ ಇದ್ದೆ. ಅದರಿಂದ ಫೇಸ್ಬುಕ್ ತಾನಾಗೆ ಹೇಳ್ತಾ ಇದೆ, ನೀವು ಒಂದು ಫೋಟೋನ ಎರಡು ಪ್ಲೇಸಲ್ಲಿ ಹಾಕ್ತಾ ಇದ್ದೀರಾ ಅಂತ, ಅದನ್ನು ರೂಲ್ಸ್ ಬ್ರೇಕ್ ಮಾಡಿದಾರೆ ಅಂತ ನಾನು ಮಾನಿಟೈಸೇಷನ್ ಇಶ್ಯೂನ ಹಾಕಿದ್ದಾರೆ. ಅದನ್ನ ತೆಗಿಬೇಕು, ಸ್ವಲ್ಪ ದಿನ ಆಗುತ್ತೆ. ಆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಂದೇ ಫೋಟೋ ಫೇಸ್ಬುಕ್ನಲ್ಲಿ ತುಂಬ ಜಾಗಗಳಲ್ಲಿ ಇತ್ತಂದರೆ ಅವರು ನಿಮ್ಮ ಮಾನಿಟೈಸೇಷನ್ಗೆ ಅಥವಾ ನಿಮ್ಮ ಮನಿ ಅರ್ನ್ ಮಾಡ್ಬೇಕಂತಿದ್ರೆ ಇಶ್ಯೂ ಆಗೋದಂತ ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ಹಾಗೂ ನಾರ್ಮಲ್ ಪ್ರೊಫೈಲ್ ಇರೋರ್ಗೂ ಕೂಡ ಇದು ಅಪ್ಲೈ ಆಗುತ್ತೆ. ತುಂಬ ಜನ ನೀವು ಮನಿ ಅರ್ನ್ ಮಾಡ್ತಿದ್ರೆ ಏನು ಇಶ್ಯೂ ಇಲ್ಲ, ಆದರೆ ಜಾಸ್ತಿ ಕಾಪಿರೈಟ್ ಬರ್ತಿದ್ರೆ ನಿಮ್ಮ ಪ್ರೊಫೈಲ್ ಕೂಡ ಸಸ್ಪೆಂಡ್ ಆಗುವಂಥ ಚಾನ್ಸಸ್ ಇದೆ. ಇದು ಫೇಸ್ಬುಕ್ಕಿಂದ ಇವಾಗ ಶುರುವಾಗಿರುವಂಥ ಹೊಸ, ನಿಮಗೆ ಯೂಟ್ಯೂಬ್ ಮತ್ತು ಫೇಸ್ಬುಕ್ ಇವು ಎರಡರಿಂದ ಸ್ಟ್ರಿಕ್ಟ್ ರೂಲ್ಸ್ಗಳಿದೆ, ಆಯಿತಾ. ನೀವು ಇನ್ಸ್ಟಾಗ್ರಾಮಲ್ಲಿ ಯಾವುದೇ ವಿಡಿಯೋ ಆಗಲಿ ಅಥವಾ ಯಾವುದೇ ಫೋಟೋಗಳಾಗಲಿ ಯಾವುದೇ ಮ್ಯೂಸಿಕ್ಗಳಾಗಲಿ ನೀವು ಹಾಕೊಳ್ಳಿ, ಅಲ್ಲಿ ಇಶ್ಯೂ ಆಗೋದಿಲ್ಲ. ಯಾಕಂದರೆ ಅಲ್ಲಿ ಮನಿ ಬರ್ತಾ ಇಲ್ಲ, ಆಯಿತಾ. ಯಾವ ಜಾಗದಲ್ಲಿ ಅವ್ರನ್ನ ಅರ್ನ್ ಮಾಡೋಕ್ಕೆ ಮನಿ ಚಾನ್ಸಸ್ ಕೊಟ್ಟಿದ್ದಾರೆ ಆ ಜಾಗಗಳಲ್ಲಿ ತುಂಬ ಸ್ಟ್ಯಾಂಡರ್ಡ್ ರೂಲ್ಸ್ಗಳಿದೆ, ಆಯಿತಾ. ಅವ್ರ ಪಾಲಿಸಿನ ಫಾಲೋ ಮಾಡಬೇಕು. ಹಾಗೆ ನಿಮ್ಮ ಪ್ರೊಫೈಲ್ನ ಹೆಲ್ತ್ನ ಯಾವ ಥರ ಇದೆ ಆಗಾಗ ಚೆಕ್ ಮಾಡ್ಕೊಳ್ತಾ ಇದ್ರಿ. ಯಾವುದಾದ್ರೂ ಒಂದು ಕಾಪಿರೈಟ್ ವಿಡಿಯೋ ಆಗಲಿ ಅಥವಾ ಫೋಟೋಗಳಲ್ಲಿ ಇಶ್ಯೂ ಆಗಿದೆ ಅಂದರೆ ಮೊದಲನೇದಾಗಿ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಕೆಳಗಡೆ ಬಂದರೆ ಸಪೋರ್ಟ್ ಆ್ಯಂಡ್ ಇಂಬಾಕ್ಸ್ ಅಂತಿದೆ ನೋಡಿ, ಅಲ್ಲಿ ಸಪೋರ್ಟ್ ಇಂಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಕೆಳಗಡೆ ಎರಡು ಆಪ್ಷನ್ ಇದೆ, ಅದ್ರ ಮೇಲೆ ಎರಡರ ಮೇಲೆ ಕ್ಲಿಕ್ ಮಾಡಿ ನೋಡಿ. ಅಲ್ಲಿ ಏನೂ ಇಲ್ಲ ಅಂತ ತೋರಿಸಿದ್ರೆ ಓಕೆ, ನಿಮ್ಮ ಪ್ರೊಫೈಲ್ ಹೆಲ್ತ್ನ ಚೆನ್ನಾಗಿದೆ. ಅದು ಬಿಟ್ಟರೆ ಇಶ್ಯೂ ಆಗುವಂಥ ಚಾನ್ಸಸ್ ಇದೆ. ಫೇಸ್ಬುಕ್ನಲ್ಲಿ ಪ್ರೊಫೈಲ್ ಮತ್ತು ಪೇಜ್ಗಳಿರುವಂಥವ್ರು ಇದನ್ನ ಫಾಲೋ ಮಾಡಲೇಬೇಕು. ಮಾಡಲಿಲ್ಲ ಅಂದರೆ ಫೇಸ್ಬುಕ್ನ ಒಂದು ರೂಪಾಯಿ ಕೂಡ ನಿಮಗೆ ಕೊಡೋದಿಲ್ಲ, ಆಯಿತಾ. ಅವ್ರದ್ದೇ ಆದಂಥ ಹೊಸ ಎ ಐ ಫೀಚರ್ ಕೂರಿಸಿದ್ದಾರೆ. ಮೊದಲೆಲ್ಲ ಮ್ಯಾನುವಲ್ ಆಗಿ ಚೆಕ್ ಆಗ್ತಾ ಇತ್ತು. ಇವಾಗ ಎ ಐ ಫೀಚರ್ ಯಾವ ಥರ ಡಿಟೆಕ್ಟ್ ಮಾಡ್ತಾ ಇದೆ ಅಂದರೆ, ಯಾರಾದರೂ ಪ್ರೊಫೈಲ್ನಲ್ಲಿ ಒಂದು ಫೋಟೋ ಹಾಕಿದ್ದಾರೆ ಅಂದರೆ ಅದು ಫೋಟೋ ತೊಗೊಂಡು ಬಂದು ನಾವು ಹಾಕಿದರೆ ನಮಗೆ ಕೂಡಲೇ ಒಂದು ಮೆಸೇಜ್ನ ಕಳಿಸುತ್ತೆ, ನೀವು ಅವರ ಒರಿಜಿನಲ್ ಕಂಟೆಂಟ್ನ ನೀವು ಕಾಪಿ ಮಾಡಿ ಹಾಕಿದ್ದೀರಾ, ನೀವು ಫೇಸ್ಬುಕ್ ಪಾಲಿಸಿನ ಫಾಲೋ ಮಾಡ್ತಿಲ್ಲ. ಅದಕ್ಕೋಸ್ಕರ ನಿಮ್ಮ ಪ್ರೊಫೈಲ್ನ ರಿಸ್ಟ್ರಿಕ್ಷನ್ ಮಾಡ್ತಾ ಇದ್ದೀವಿ ಮಾನಿಟೈಸನ್ನ. ಅದಕ್ಕೋಸ್ಕರ ಎಲ್ಲರೂ ಫೇಸ್ ಯಾರದೇ ಕೂಡ ಕಾಪಿ ಮಾಡೋಕೆ ಹೋಗ್ಬೇಡಿ. ಏನಾದರೂ ಫೋಟೋಗಳು ಹಾಕೋಕ್ಕಿಂದ್ರೆ ಒರಿಜಿನಲ್ ಕಂಟೆಂಟ್ಗಳು ಹಾಕಿ, ಒರಿಜಿನಲ್ ಮ್ಯೂಸಿಕ್ಗಳು ಹಾಕಿ, ಅಥವಾ ಒರಿಜಿನಲ್ ವೀಡಿಯೋಗಳು ನೀವೇ ರೆಕಾರ್ಡ್ ಮಾಡಿರುವಂಥದ್ದು ಹಾಕಿ. ಬೇರೆ ಕಡೆ ತಿಂದು ವಾಟರ್ ಮಾರ್ಕ್ ಕೂರಿಸ್ಬಿಟ್ಟು ಈ ಥರ ಹಾಕಿದರೆ ನೀವು ಮಾನಿಟೈಸಲ್ಲಿ ಸಿಕ್ಕಾಕೊಳ್ತೀರಾ. ಆಮೇಲೆ ನಿಮ್ಗೆ ಒಂದು ರೂಪಾಯಿ ಕೂಡ ನಿಮ್ಮ ಬ್ಯಾಂಕ್ಗೆ ಜಮಾ ಆಗೋದಿಲ್ಲ. ಆಯಿತಾ? ಧನ್ಯವಾದ. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ. ಧನ್ಯವಾದ.